ಮಿಸ್ಡ್ ಕಾಲ್ ಕೊಟ್ಟರೆ ಮೊಬೈಲ್ನಲ್ಲಿ ನಾವು <clears throat> membership ಮಾಡಿಸ್ಬೇಕು. ಮಿನಿಮಮ್ಮು ಮಿನಿಮಮ್ ಐವತ್ತು ಲಕ್ಷ ಇಡೀ ಕರ್ನಾಟಕ ರಾಜ್ಯದಲ್ಲಿ ಮೆಂಬರ್ಶಿಪ್ ಮಾಡಬೇಕಂತ ಗುರಿ ತಗೊಂಡಿದ್ದಾರೆ. ಎಲ್ಲ ಕಡೆನೂ ಒಳ್ಳೆ ಪ್ರಚಾರ ಆಗಿದೆ. ಎಲ್ಲ ಕಡೆ ದೊಡ್ಡ ದೊಡ್ಡ ಕಟೌಟ್ಸ್ಗಳಾಕಿ ನೀವು ಮಿಸ್ ಕಾಲ್ ಕೊಟ್ಟರೆ ಮೆಂಬರ್ಶಿಪ್ ಆಗುತ್ತೆ, ದಯವಿಟ್ಟು ಜೆ ಡಿ ಎಸ್ ಪಕ್ಷ ರೈತರ ಪಕ್ಷ, ಬಡವರ ಪಕ್ಷ ಅಂಥೇಳಿ ಏನು ದೇವೇಗೌಡರು ನಿರ್ಧಾರ ತಗೊಂಡಿದ್ರೋ ಆ ನಿರ್ಧಾರನ ತುಂಬಿ ಧೈರ್ಯ ತುಂಬಿ ಇವತ್ತು ನಿಖಿಲ್ ಕುಮಾರಸ್ವಾಮಿನ ರಾಜ್ಯ ಪ್ರವಾಸಕ್ಕೆ ಕಳಿಸಿದ್ದಾರೆ. ಈ ಪ್ರವಾಸದಿಂದ ಈ ತಿಂಗಳು ಒಂಬತ್ತನೇ ತಾರೀಕು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಬರ್ತಾ ಇದ್ದಾರೆ. ಮೊದಲನೇ ಸಲ ಬರೋದು ಫಸ್ಟು ಬುಧವಾರ ಎಲ್ಲಿಗೆ ಬರ್ತಾ ಇದೆ ಅಂದರೆ ಗೌರಿಬಿದನೂರಿಗೆ ಬಂದು ನರಸಿಂಹಸ್ವಾಮಿ ನರಸಿಂಹಮೂರ್ತಿಯವರಲ್ಲಿ ಅವರು ಫಂಕ್ಷನ್ ಮಾಡ್ತಾ ಇದ್ದಾರೆ. ಆ ಫಂಕ್ಷನ್ ಮುಗಿಸ್ಕೊಂಡು ನಮಗೆ ಒಂದು ಗಂಟೆಗೆ ಯಾವ ರೀತಿ ಚಿಕ್ಕಬಳ್ಳಾಪುರಕ್ಕೆ ಬರ್ತಾರೆ ಅಂದರೆ ಪ್ಯಾಲೇಸ್ಗೆ, ಇಲ್ಲಿ ಯಾವ ರೀತಿ ನಮ್ಮ ಶ್ರೀದೇವಿ ಪ್ಯಾಲೇಸ್ಗೆ ಯಾವ ರೀತಿ ಚಿಕ್ಕಬಳ್ಳಾಪುರಕ್ಕೆ ಎಂಟ್ರಿ ಕೊಡ್ತಾರೆ ಅಂದರೆ ಪೋಶೆಟ್ಟಹಳ್ಳಿಯಿಂದ ಪೋಶೆಟ್ಟಹಳ್ಳಿಯಿಂದ ಬೈಕ್ ರ್ಯಾಲಿ ಮುಖಾಂತರ ತಿಪ್ಪೇನಹಳ್ಳಿವರೆಗೂ ಆ ಬೈಕ್ ಬರುತ್ತೆ. ಈ ಕಡೆ ಎಲ್ಲ ಏನು ನಮ್ಮ ಬೈಕ್ಗಳಿದೆ, ಎಲ್ಲ ಬೈಕ್ಗಳು ಅಲ್ಲಿ ರಿಸೀವ್ ಮಾಡ್ಕೊಳಕ್ಕೆ ಇಲ್ಲಿಂದ ಬೈಕ್ಗಳು ಬರ್ತವೆ. ಒಟ್ಟು ಐನೂರು ಆರುನೂರು ಬೈಕ್ಗಳು ಸಮೇತ ನಿಖಿಲ್ ಕುಮಾರಸ್ವಾಮಿ ಅವ್ರ ಜೊತೆಯಲ್ಲಿ ಯಾರ್ಯಾರು ಬರ್ತಾರೆ ಮುಖಂಡರು, ನಮ್ಮ ರವಿ ಅವ್ರಿಗೆ ಹೇಳಿದ್ದೀನಿ, ಜೆ ಕೆ ರೆಡ್ಡಿ ಅವ್ರಿಗೆ ಹೇಳಿದ್ದೀನಿ, ನರಸಿಂಹಮೂರ್ತಿ ಅವ್ರಿಗೆ ಹೇಳಿದ್ದೀನಿ. ವಿಶೇಷವಾಗಿ ಅರಕಲೂರು ಶಾಸಕರು ಎ ಮಂಜು ಅವ್ರು ನಾನು ಬರ್ತೀನಿ ಅಂತ ಹೇಳಿದ್ರೆ ಅವರು ಬರ್ತಾ ಇದ್ದಾರೆ. ಅವರೆಲ್ಲ ಒಟ್ಟಿಗೆ ಅಲ್ಲಿಂದ ನಾವು ಅವ್ರನ್ನ ನಾವು ಬೈಕ್ ಮುಖಾಂತರ ಅವ್ರನ್ನ ಪ್ಯಾ ರವೀಂದ್ರ ಪ್ಯಾಲೇಸಿಗೆ ಕರ್ಕೊಂಬರ್ತೀವಿ ಎಲ್ಲ. ಆದ್ರಿಂದ ಇವತ್ತು ಪತ್ರಿಕಾ ಕರೆದಿದ್ದೇನೆಂದರೆ ಚಿಕ್ಕಬಳ್ಳಾಪುರ ಜನತೆ ಯಾವತ್ತು ಚಿಕ್ಕಬಳ್ಳಾಪುರ ನಿಖಿಲ್ ಕುಮಾರಸ್ವಾಮಿ ಇರ್ಬೋದು, ದೇವೇಗೌಡರು ಇರ್ಬೋದು, ನಮ್ಮ ಕುಮಾರಸ್ವಾಮಿ ಅವರು ಇರ್ಬೋದು, ನನ್ನ ತವರು ಮನೆ ಅಂತ ಹೇಳ್ತಾರೆ. ಅದೇ ರೀತಿ ಕುಮಾರಸ್ವಾಮಿ ಅವರು ಜಿಲ್ಲೆಯ ಅಳಿಯ ಸಹ. ಆಮೇಲೆ ವಿಶೇಷವಾಗಿ ನಾನು ಜನಗಳಲ್ಲಿ ವಿನಂತಿ ಮಾಡ್ಕೊಳೋದೇನೆಂದರೆ, ಚಿಕ್ಕಬಳ್ಳಾಪುರ ಕೋಲಾರ ಜ ಗೌರಿಬಿದನೂರಲ್ಲಿ ವಿನಂತಿ ಮಾಡ್ಕೊಳೋದೇನೆಂದರೆ, ನಮಗೆ ಕೋಲಾರ್ಗೆ ಹೋಗೋದು ತಪ್ಪಿಸಿದ್ದು ಏಕೈಕ ವ್ಯಕ್ತಿ ನಮ್ಮ ಕುಮಾರಸ್ವಾಮಿ ಅವರು. ಆದ್ದರಿಂದ ಕುಮಾರಸ್ವಾಮಿ ಅವರು ಮಂತ್ ನಮಗಿಲ್ಲಿ ಮಾಡಿದಾಗಿಂದ ಇವತ್ತುವರೆಗೂ ನಮಗಿಲ್ಲಿ ಪಾರ್ಟಿ ಬರಲಿಲ್ಲ, ಜಿಲ್ಲೆ ಮಾಡಿದಾಗಿಂದನು. ಆದ್ರಿಂದ ಈ ಸಲ ಶತಾಯ ಗತಾಯ ನಾನು ಜಿಲ್ಲೆಯಲ್ಲಿ ನಾನು ಮೂರ್ನಾಲ್ಕು ಸೀಟ್ ಗೆಲ್ಲೇ ಗೆಲ್ತೀನಿ ಅಂತ ನಿಖಿಲ್ ಸ್ವಾ ನಿಖಿಲ್ ಕುಮಾರಸ್ವಾಮಿ ಅವರು, ನಾನು ಕೆ ಆರ್ ರೆಡ್ಡಿ ಮೀಟಿಂಗ್ ನಮ್ಮ ಜಿಲ್ಲೆ ಮೀಟಿಂಗ್ ಕರೆದಾಗ ಅಲ್ಲಿ ಹೇಳಿದ್ದಾರೆ, ನಾನು ಶತಾಯಗತಾಯ ಈ ಸಲ ಎಲ್ಲ ಕಡೆ ಓಡಾಡಿ ನಾನು ನಿಮಗೆ ಐ ಮೂರರಿಂದ ನಾಲ್ಕು ಸೀಟ್ ನಾನು ಗೆಲ್ಲೇ ಗೆಲ್ತೀನಿ ನಾನು ಅಂತೇಳಿ ಶಬ್ದ ಕಟ್ಟಿದ್ದಾರೆ. ಆದ್ರಿಂದ ನಮ್ಮ ಚಿಕ್ಕಬಳ್ಳಾಪುರ ಜನತೆಗೆ, ಚಿಕ್ಕಬಳ್ಳಾಪುರ ತಾಲೂಕು ಕಾರ್ಯಕರ್ತರು ಯಾರಿದ್ದಾರೆ, ಮುಖಂಡರು ಯಾರಿದ್ದಾರೆ, ರೈತಾಪಿಗಳು ಯಾರಿದ್ದಾರೆ, ಕುಮಾರಸ್ವಾಮಿ ಅಭಿಮಾನಿಗಳು ಯಾರಿದ್ದಾರೆ, ನಿಖಿಲ್ ಕುಮಾರಸ್ವಾಮಿ ಅಭಿಮಾನಿಗಳು ಯಾರಿದ್ದಾರೆ, ನಮ್ಮ ಜೆ ಡಿ ಎಸ್ ಪಕ್ಷದ ಅಭಿಮಾನಿಗಳು ಯಾರಿರ್ತಾರೆ, ಅವರೆಲ್ಲನೂ ನಾಳೆ ಯಶಸ್ವಿಯಾಗಿ ಕಾರ್ಯಕ್ರಮ ನಡೆಸ್ಕೊಡ್ಬೇಕು. ಯಶಸ್ವಿಯಾಗಿ ಕಾರ್ಯ ಕಾರ್ಯಕ್ರಮ ನಡೆಸ್ಕ ನಡೆಸ್ಕೊಟ್ಟಿದ್ದೆ ಆದರೆ ಜೆ ಡಿ ಎಸ್ ಪಕ್ಷಕ್ಕೆ ಟಿಕೆಟ್ ಬೇಕು ಅಂತ ಹೇಳಿದಾಗ ನಾವು ಒತ್ತಾಯ ಮಾಡಿದಾಗ ನಿಖಿಲ್ ಕುಮಾರಸ್ವಾಮಿ ಇರ್ಬೋದು, ದೇವೇಗೌಡರು ಇರ್ಬೋದು, ಕುಮಾರಸ್ವಾಮಿ ಅವರು ಎಲ್ಲರೂ ನಮಗೆ ಸಹಕಾರ ಕೊಡ್ತಾರೆ. ಆದ್ರಿಂದ ಇಡೀ ತಾಲೂಕು ಜನತೆ ಇದನ್ನ ಎಲ್ಲರೂ ಅರ್ಥ ಮಾಡ್ಕೊಂಬಂದು, ಅದು ವಿಶೇಷವಾಗಿ ನಾವು ಯಾರು ಮುಖಂಡರುಗಳಿದ್ದೀವಿ, ಜೆ ಡಿ ಎಸ್ ಮುಖಂಡರುಗಳಿದ್ದೀವಿ ಎಲ್ಲರೂ. ಈಗ ಇವತ್ತು ಅದು ಅಲ್ಲದೆ ಇವತ್ತು ಮೂರು ಆಟೋ ನಿನ್ನೆ ಹೇಳಿದ್ರು ಕೆ ಆರ್ ರೆಡ್ಡಿ ಅವ್ರು ಆಟೋನು ಬಿಡೋಣ ಅಂತ ಹೇಳಿದ್ರು. ಅದರಿಂದ ಇವತ್ತು ನಾವು ಆಟೋನ ಮೂರು ಆಟೋನ ಎಲ್ಲ ಪ್ರಚಾರಕ್ಕೆ ಟೌನಿಂದ ಎಲ್ಲ ಹಳ್ಳಿಗಳಿಗೆ ಪ್ರಚಾರಕ್ಕೆ ಆಟೋನು ಹೋಗಿದೆ, ನೋಡಿರ್ಬೇಕು, ನಿಮ್ಗೆ ಅಡ್ಡ ಬಂದಿರಬೇಕು. ಆಟೋನು ಪ್ರಚಾರಕ್ಕೆ ಕಳಿಸಿದ್ದೀವಿ ಎಲ್ಲ ಕಡೆ ಜನಗೆ, ರೈತರಿಗೆ, ವಿಶೇಷವಾಗಿ ರೈತರಿಗೆ. ಇದು ಈಗ ನಮ್ಮ ಕಿಸಾನ್ ಒಂದು ಮಾತು ಹೇಳಿದ್ರು, ಎರಡು ರೈ ಎರಡು ಇದು ಟ್ರ್ಯಾಕ್ಟರ್ಗಳನ್ನು ಒಂದು ಐದು ಟ್ರ್ಯಾಕ್ಟರ್ಗಳು ಮುಂದೆ ಓಡ್ಸೋಕೆ ಪ್ರಯತ್ನ ಮಾಡಬೇಕು, ಒಳ್ಳೇದಾಗುತ್ತೆ, ರೈತರ ಪಕ್ಷ ಅಂತ ಗೊತ್ತಾಗುತ್ತೆ ಅಂತ ಅವ್ರು ಈಗ ಈಗ ತಾನೇ ಅವರು ನಮಗೆ ತಿಳಿಸಿದ್ದಾರೆ. ಅದು ನಾಳೆ ಅದನ್ನು ಆದಷ್ಟು ನೋಡೋಣ, ಅದನ್ನು ಮಾಡೋದ ಏನು ಅಂತ ಆಲೋಚನೆ ಮಾಡ್ತೀವಿ. ಆದ್ದರಿಂದ ಇದು ರೈತರ ಪಕ್ಷ, ಬಡವರ ಪಕ್ಷ, ಮ ಅಂಗವಿಕಲರ ಪಕ್ಷ ಇದು. ಯಾಕಂದ್ರೆ ಕುಮಾರಸ್ವಾಮಿಗೆ ಮಹಿಳೆ ವಿಧವೆಯರು ಮತ್ತು ಅಂಗವಿಕಲರು ಅಂದ್ರೆ ಕಣ್ಣಲ್ಲಿ ನೀರು ಸುರಿದಿದ್ದು ನೋಡಿದ್ದು ನಾವೇನ ಈ ರಾಜಕಾರಣದಲ್ಲಿ, ಅದು ಕುಮಾರಸ್ವಾಮಿ ಅವರು ಮಾತ್ರ ಅಂತ ನನ್ನ ಅಭಿಪ್ರಾಯ. ಆದ್ರಿಂದ ನೀವೆಲ್ಲ ಮಾಧ್ಯಮದವರು ಏನು ನಿಖಿಲ್ ಕುಮಾರಸ್ವಾಮಿಗೆ ಏನು ನೀವು ಪ್ರೋತ್ಸಾಹ ಕೊಡ್ತಾ ಇದ್ದೀರಾ, ನಾಳೆ ಇದೇ ರೀತಿ ಇವತ್ತೇನು ನೀವು ಬಾ ಮಾಧ್ಯಮ ಮಿತ್ರರು ಇವತ್ತು ಬಂದಿದ್ದೀರಾ, ಇದೇ ರೀತಿಯಲ್ಲಿ ಬಂದು ಇದೇ ರೀತಿಯಲ್ಲಿ ಇಡೀ ರಾಜ್ಯ ರಾಜ್ಯಕ್ಕೆ ಪ್ರಸಾರ ಮಾಡಿ ಚಿಕ್ಕಬಳ್ಳಾಪುರ ತಾಲೂಕು ತವರು ಜಿಲ್ಲೆ ಅಂತ ಹೇಳ್ತಾರೆ. ನಿನ್ನೆ ಮೀಟಿಂಗ್ನಲ್ಲಿ ಅಲ್ಲಿ ಹೇಳಿದ ಎಲ್ಲ ಮುಖಂಡರು ಹೇಳಿದ್ರು, ಇದು ತವರು ಜಿಲ್ಲೆ, ಇದು ಜೆ ಡಿ ಎಸ್ ತವರು ಜಿಲ್ಲೆ ಅಂತ ಏನು ಹೇಳಿದ್ದಾರೆ, ಅದಕ್ಕೆ ಸಹಕಾರ ಕೊಡಬೇಕಾದ್ರೆ ನೀವು ಸಹಕಾರ ಕೊಡಬೇಕಾಗ್ತದೆ. ಆದ್ರಿಂದ ನಾಳೆ ಏನಿದೆ ಬುಧವಾರ ಶ್ರೀದೇವಿ ಪ್ಯಾಲೇಸ್ನಲ್ಲಿ ಏನು ಮೇ ನಾವು ಕಾರ್ಯಕರ್ತರದ್ದು ಅಂದರೆ ಜನರೊಂದಿಗೆ ಜನತಾದಳ ಪಕ್ಷ ಸಂಘಟನೆ ಮತ್ತು ಮೆಂಬರ್ಶಿಪ್ನ ಮಿಸ್ಡ್ ಕಾಲ್ ಮುಖಾಂತರ ಮೆಂಬರ್ಶಿಪ್ ಮಾಡೋದಕ್ಕೆ ಮಾಡಿದ್ದಾರೆ. ಆದ್ರಿಂದ ತಾವೆಲ್ಲ ನಮಗೆ ಸಹಕಾರ ಕೊಟ್ಟು ನಾಳೆ ನಮ್ಮ ತಾಲೂಕಿನ ಜನತೆ ವಿಶೇಷವಾಗಿ ಎಲ್ಲರೂ ಒಟ್ಟಿಗೆ ಬರಬೇಕು ಅಂತ ಈ ಮೂಲಕ ತಮ್ಮ ಮೂಲಕ ವಿನಂತಿ ಮಾಡ್ಕೊಂಡು ನಾವು ಮಾಡ್ಕೊಂಡಿದ್ದಾರೆ ಅವರು. ನಮ್ಮ ಎನ್ ಡಿ ಎ ಮಾತ್ರ ಅದು ಅದರಲ್ಲಿ ಏನು ಮಿಸ್ಟೇಕ್ ಇಲ್ಲ. ಎಮ್ ಎಲ್ ಎ ಎಲೆಕ್ಷನ್ನಲ್ಲಿ ಎನ್ ಡಿ ಎ ಪರವಾಗಿರ್ತೀವಿ, ಎನ್ ಡಿ ಎ ಅಲಯನ್ಸ್ ಆಗುತ್ತೆ. ತಾಲೂಕು ಜಿಲ್ಲಾ ಪಂಚಾಯತಿಯಲ್ಲೂ ಅಲಯನ್ಸ್ ಇರುತ್ತೆ, ತಾಲೂಕ್ ಪಂಚಾಯತಿ ಗ್ರಾಮ ಪಂಚಾಯತಿ ಎಲ್ಲೇ ಇರಲಿ ನಾವು J D S B J P alliance ಆಗಿ ಹೋಗೋದು, ಅದರಲ್ಲಿ ಅನುಮಾನ ಇಲ್ಲ. ಅದು ಕುಮಾರಸ್ವಾಮಿ ಅವರು ಮೊನ್ನೆನೂ ಕೇಂದ್ರ ಕಚೇರಿಯಲ್ಲಿ ಮೀಟಿಂಗ್ ಆದಾಗ ಹೇಳಿದ್ದಾರೆ, ನಾವು ಅಲಯನ್ಸಲ್ಲೇ ಹೋಗ್ಬೇಕು, ಇಲ್ಲಾಂದ್ರೆ ನಮ್ಗೆ ಅನಿವಾರ್ಯ ಇಲ್ಲ, ನಾವು ಚೆನ್ನಾಗಿ ಇದಾಗೋರು ಕಾರ್ಯಕರ್ತರು ಮತ್ತು ಭವಿಷ್ಯ ಅಂತೇಳಿ ಅವ್ರು ಹೇಳಿದ್ರು ಮೊನ್ನೆ. ವಿಶೇಷವಾಗಿ ಕಾರ್ಯಕರ್ತರ ಭವಿಷ್ಯ ನಾನು ಅವ್ರನ್ನ ಯಾವ್ದಾನ ಒಂದು ಇದು ಮಾಡಲೇಬೇಕು ಅಂತ ದೃಢ ನಿರ್ಧಾರ ತಗೊಂಡು ಯಾರು ಏನೇ ಮಾತಾಡಲು ನಾವು ಎನ್ ಡಿ ಎ ಪಕ್ಷದಲ್ಲೇ ಇರಬೇಕು ಅಂತ ನಿರ್ಧಾರ ತಗೊಂಡಿದ್ದಾರೆ. ಅದು ವಿಶೇಷವಾಗಿ ದೇಶದ ಮಾಜಿ ಪ್ರಧಾನಮಂತ್ರಿಗಳಾದಂಥ ದೇವೇಗೌಡರು ತಗೊಂತಕ್ಕಂಥ ನಿರ್ಧಾರ ಇದು. ನಾನು ಕಟ್ಟ ಅಷ್ಟು ಕಟ್ಟ ವಿರೋಧಿ ಅದ ನಾನು ತಗೊಂಡಿದ್ದೀನಿ ಅಂದಮೇಲೆ ಕಾರ್ಯಕರ್ತರನ್ನ ಕಾರ್ಯಕರ್ತರನ್ನ ನಾನು ಬೆಳೆಸ್ಕೊಬೇಕು, ಕಾರ್ಯಕರ್ತರಿಗೆ ಒಂದು ಅಧಿಕಾರ ಕೊಡಬೇಕು ಅಂತ ಇದು ಮಾಡಿ ಇವತ್ತು ನಾವು ಯಾರು ಬರಲ್ಲ, ನೀನೇ ಇಡೀ ರಾಜ್ಯ ಓಡಾಡಬೇಕು ಅಂತ ಮೊಮ್ಮಗನ ಕಳ್ಸಿರೋದು. ಇದನ್ನು ಅರ್ಥ ಆಗಬೇಕು. ರಾಯಚೂರಿನಲ್ಲಿ ದೇವೇಗೌಡರ ಪುತ್ಳಿನ ಒಬ್ಬ ಎಮ್ಮ ರೇವ ಕರಿಯಮ್ಮ ಅನ್ನೋರು ಪುತ್ಳಿನ ಮಾಡಿ ಮಾಡಿದ್ದಾರೆ. ಅಂದರೆ ಉತ್ತರ ಕರ್ನಾಟಕದಲ್ಲಿ ದೇವೇಗೌಡರು ಏನೂ ಮಾಡಿಲ್ಲ ಅಂದರೆ ಸುಮ್ಮ ಸುಮ್ಮನೆ ಪುತ್ಳಿ ಇಟ್ಟು ಮಾಡ್ತಾರ? ಆದ್ರಿಂದ ಈ ಸಲ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿ ಕುಮಾರಸ್ವಾಮಿ ಆಗೋದ್ರಲ್ಲಿ ಯಾವುದೇ ಮಿಸ್ಯೂಸ್ ಆಗಲ್ಲ, ಇದು ಆಗುತ್ತೆ. ನೀವೆಲ್ಲ ಸಹಕಾರ ಕೊಟ್ಟು ನಮ್ಮ ಯಾರು ನಮ್ಮ ಜೆ ಡಿ ಎಸ್ ಮುಖಂಡರು ಕಾರ್ಯಕರ್ತರಿದ್ದಾಳೆ, ನಾನು ವಿಶೇಷವಾಗಿ ಬಂದು ನಿಖಿಲ್ ಕುಮಾರಸ್ವಾಮಿಗೆ ಬಲ ಕೊಡಬೇಕು ಅಂತ ಈ ಮೂಲಕ ವಿನಂತಿ ಮಾಡ್ಬೋದು. ನಾವು ತಾಲೂಕಿಗೆ ಹದಿನೈದು ಸಾವಿರ ಮಾಡಬೇಕು ಅಂತ, ಹದಿನೈದು ಐದು ಎಪ್ಪತ್ತೈದು ಆಗುತ್ತೆ, ಎಪ್ಪತ್ತೈದು ಸಾವಿರ ಆಗುತ್ತೆ ಅಂತ ಹೇಳ್ಬೇಕು.
ಲಕ್ಷ
ಒಂದು ಲಕ್ಷ ಎಪ್ಪತ್ತೈದು ಸಾವಿರ ಎರಡು ಲಕ್ಷ ತನಕ ಮಾಡಬೇಕು ಅಂತ ಗುರಿ ಇದೆ. ಅದರಲ್ಲೂ ವಿಶೇಷವಾಗಿ ನಮ್ಮ ಶಿಡ್ಲಘಟ್ಟ ರವಿಯವರು ಭಾನುವಾರ ಹದಿಮೂರನೇ ತಾರೀಕು ವಿಶೇಷವಾಗಿ ನನಗೆ ಒಂದು ದಿನ ಎಲ್ಲ ಕೊಡಬೇಕು ಅಂತೇಳಿ ಅವತ್ತು ನಮ್ಮದು ವಿಶೇಷವಾಗಿ ಅಲ್ಲಿ ಅಲ್ಲಿ ಭಾನುವಾರ ಆಗುತ್ತೆ. ಆಮೇಲೆ ಹನ್ನೊಂದನೇ ತಾರೀಕು ಚಿಂತಾಮಣಿಯಲ್ಲಿ ನಮ್ಮ ಜೆ ಕೆ ರೆಡ್ಡಿ ಅವರು ಮಾಡ್ತಾ ಇದ್ದಾರೆ, ಅಲ್ಲೂ ಆಗುತ್ತೆ. ಇವೆರಡು ನಾಲ್ಕಾಯ್ತು. ಬಾಗೇಪಲ್ಲಿ ಇನ್ನೊಂದು ದಿವಸ ಇಟ್ಕೊತೀವಿ. ಅಲ್ಲಿಗೆ ನಮ್ಮ ಜಿಲ್ಲೆ ಏನಿದೆ ಐದು ತಾಲೂಕುಗಳಲ್ಲಿ ಐದು ತಾಲೂಕು ಕಾರ್ಯಕ್ರಮನ ಅದು ಒಂಬತ್ತರಿಂದ ಹದಿಮೂರನೇ ತಾರೀಕು ನಾವು ಇದನ್ನ ಮುಗಿಸ್ತೀವಿ. ನೀವು ಯಾರನ್ನೇ ನೋಡಿ, ನಿಮ್ಮ ಮಾಧ್ಯಮದವ್ರನ್ನೇ ಕೇಳಿ, ಕುಮಾರಸ್ವಾಮಿ ಅವರು ಏನನ್ನ ಮಾತಾಡಿದ್ರೇನೆ ಒಂದು ರಾಜೀನಾಮೆ ಇರ್ಬೋದು, ಒಂದು ಸರ್ಕಾರಕ್ಕೆ ಶೇಕ್ ಹಾಕೋದು. ಈ ಕೇಂದ್ರ ಮುಖ್ಯಮಂತ್ರಿ, ನಮ್ಮ ಕೇಂದ್ರ ಮಂತ್ರಿಗಳಾದಂಥ ಕುಮಾರಸ್ವಾಮಿ ಅವರು ಏನನ್ನ ಒಂದು ಮಾತಾಡಿದ್ರೆ, ಕುಮಾರಸ್ವಾಮಿ ಅವರು ಒಂದು ಸಬ್ಜೆಕ್ಟ್ ಇದ್ರೆ ಅದು ಅಲ್ಲೋಲ್ ಕಲ್ಲಲ್ಲ ಸೃಷ್ಟಿಯಾಗಿ ನಿಮ್ಮ ಮಾಧ್ಯಮಗಳಲ್ಲಿ ನಾನೇ ನೋಡಿದ್ದೀನಿ. ಏನನ್ನ ನಾವು ಜನ ಸೇರಿಸಿ ಗಲಾಟೆ ಮಾಡದೇ ಇರ್ಬೋದು ಹೆಚ್ಚಾಗಿ, ಆದರೆ ಕುಮಾರಸ್ವಾಮಿ ಮಾಧ್ಯಮಗಳ ಮುಖಾಂತರ ಏನನ್ನ ಎಚ್ಚರಿಕೆ ಕೊಟ್ಟರೆ ಸರ್ಕಾರ ಶೇಕ್ ಆಗ್ತದೆ ಅಂತ ನಿಮ್ಮ ನೀವು ಬರೆದಿರೋ ಮಾಧ್ಯಮಗಳಲ್ಲಿ ಓದಿ ನಾವು ತಿಳ್ಕೊಂಡಿದ್ದೀವಿ. ನಾವು ಎಲ್ಲ ಸ್ಟ್ರೈಕ್ ತಾಲೂಕು ಜಿಲ್ಲೆಯಲ್ಲಿ ಮಾಡಿದ್ದೀವಲ್ಲ, ತಾಲೂಕಲ್ಲಿ ಎಲ್ಲ ಮಾಡ್ತಾ ಇದ್ದೀವಿ. ಗ್ಯಾರಂಟಿಗಳು ಕೊಟ್ಟು ಸುಮ್ ಸುಮ್ಮನೆ ಗ್ಯಾರಂಟಿ ನೋಡಿ, ರಾಯರೆಡ್ಡಿ ಮೊನ್ನೆ ಏನು ಮಾತಾಡಿದ್ದಾರೆ, ಗ್ಯಾರಂಟಿ ಕೊಟ್ಟರೆ ನಿಮ್ಗೆ ಅಕ್ಕಿ ಬರಲ್ಲ, ನಿಮ್ಗೆ ಇದು ಬರಲ್ಲ, ಹೌದಾ ಬೇಕಂತ ನೆಕ್ಸ್ಟ್ ಡೇನೆ ನಾನು ಹೇಳೇ ಇಲ್ಲ ಅಂತ ಉಲ್ಟಾ ಮಾತಾಡ್ತಾರೆ. ಆಮೇಲೆ ಇವು ಬೆಳಿಗ್ಗೆ ಇದ್ರೆ ಕಿತ್ಲಾಡ್ತಾನೆ ಅವ್ರು ಅಚ್ಚ ಕುರ್ಜಿಗೆ, ಸಿ ಎಂ ಕುರ್ಜಿ, ಇವ್ರಾಗೋದ್ರು ಅವ್ರಾಗೋದ್ರು ಇವ್ರಾಗೋದ್ರು ಅಂತ. ಕುಮಾರಸ್ವಾಮಿ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟರು ಅಂದ್ರೆ ಅವತ್ತೊಂದು ಹದಿನೈದು ದಿವಸ ಸುಮ್ಮನೆ ಇರ್ತಾರೆ, ತಿರುಗಿ ಯಥಾ ಪ್ರಕಾರ ಇರ್ತಾರೆ. ಇವತ್ತೇನಾನ ಈ ಕಾಂಗ್ರೆಸ್ ಸರ್ಕಾರ ದುರಾಡಳಿತನ ಏನನ್ನ ವಿರೋಧ ಮಾಡ್ತಾ ಇರೋದಂದ್ರೆ ಅದು ಕುಮಾರಸ್ವಾಮಿ ಅವರಂತ ನಾನು ಘಂಟಾಘೋಷವಾಗಿ ಹೇಳ್ತೀನಿ. ಕುಮಾರಸ್ವಾಮಿ ಅವರು ಇದ್ರ ಬಗ್ಗೆ ನೇರವಾಗಿ, ಇವಾಗ ನಿಖಿಲ್ ಕುಮಾರಸ್ವಾಮಿ ಅವರು ಅಷ್ಟೇ, ಎಲ್ಲೋದ್ರು ಕಾಂಗ್ರೆಸ್ ಸರ್ಕಾರ ವಿರುದ್ಧ ಸ್ಟೇಟ್ಮೆಂಟ್ಗಳು ನೋಡಿದಿರಲ್ಲ, ಎಷ್ಟು ಸ್ಟೇಟ್ಮೆಂಟ್ಗಳು ಮಾತಾಡ್ತಾವ್ರೆ. ಇವಾಗ ಬೇರೆಯವರು ಸುಮ್ಮನೆ ಕುರ್ಜಿ ಕಿತ್ಲಾಡ್ತಾವ್ರೆ, ಅದು ಕಿತ್ಲಾಡ್ತಾವ್ರೆ ಸ್ಟೇಟ್ಮೆಂಟ್ ಬಿಟ್ಟರೆ, ಅದ್ಯಾರ ಇವ್ರನ್ನ ಯಾರೋ ಬೈದ್ರೆ ಅವ್ರನ್ನ ಬಿಟ್ಟರೆ ಇನ್ನೇನಿದೆ? ಸರ್ಕಾರ ಕಾಂಗ್ರೆಸ್ ಸರ್ಕಾರ ವಿರುದ್ಧವಾಗಿ ಏನನ್ನ ಮಾಡಿದ್ರೆ ಅದು ಜೆ ಡಿ ಎಸ್ ಪಕ್ಷ, ಅದು ಕುಮಾರಸ್ವಾಮಿ ದೇವೇಗೌಡರು ಅಂತ ನನ್ನ ಅಭಿಪ್ರಾಯ. ನಾವೇನ ಅದು ನಮ್ಗೆ ಆದೇಶ ಬರಬೇಕು. ಯಾರನ್ನ ಪಕ್ಷಕ್ಕೆ ಸೇರ್ಕೊಂಡಂಗಿದ್ರೆ ಅದ್ರಲ್ಲಿ ಯಾರ್ದು ಭಿನ್ನಾಭಿಪ್ರಾಯ ಇಲ್ಲ. ಪಕ್ಷ ಕಟ್ಟಬೇಕಾದ್ರೆ ಎಲ್ಲರೂ ಬರಬೇಕಾಗುತ್ತೆ.
ಸೊ ನಮ್ಮ ಸ್ವಾಗತ ಇರ್ತದೆ
ನಮ್ದು ಎಲ್ಲರಿಗೂ ಸ್ವಾಗತ ಇದೆ. ಯಾರ್ಯಾರು ಹೋಗಿದ್ದಾರೆ ಅವರೆಲ್ಲ ಬರ್ಬೇಕಂತ ನಮ್ಮ ಆಸೆ. ಬಂದರೆ ಅವ್ರನ್ನ ನಾವು ಎಲ್ಲರೂ ನಾವೆಲ್ಲ ಏನು ಇಲ್ಲಿ ಇವಾಗ ಕುಂತ್ಕೊಂಡಿದ್ದೀವಿ ನಮ್ಮ ಮುಖಂಡ, ನಮ್ಮ ತಾಲೂಕು ಅಧ್ಯಕ್ಷರು ಮುನ್ರಾಜ್ ಇರ್ಬೋದು, ನಮ್ಮ ಕಿಸಾನ್ ಇರ್ಬೋದು, ಜಗದೀಶ್ ಇರ್ಬೋದು, ರಮೇಶ್ ಇರ್ಬೋದು, ನಮ್ಮ ಕೆ ಆರ್ ರೆಡ್ಡಿ, ನಮ್ಮ ಶಾಂತಕುಮಾರ್, ನಮ್ಮ ಕೃಷ್ಣಾರೆಡ್ಡಿ, ನಾವು ಯಾರೇ ಮುಖಂಡರಾಗಲಿ ವಿರೋಧ ಇಲ್ಲ. ಪಾರ್ಟಿ ಡೆವಲಪ್ಮೆಂಟ್ ಮಾಡಬೇಕಾದ್ರೆ ಎಲ್ಲರೂ ಬರಬೇಕಾಗುತ್ತೆ. ಎಲ್ಲರೂ ಒಂದು ಕೈ ಚಪ್ಪಾಳೆ ಹೊಡೆಯೋಕ್ಕಾಗಲ್ಲ, ಎರಡು ಕೈ ಇದ್ದರೆ ಚಪ್ಪಾಳೆ ಹೊಡೆಯೋದು. ಎಲ್ಲರೂ ಸೇರಿದ್ರೆ ಬರೋರ್ನ ನಾವು ಯಾರೂ ವಿರೋಧ ಮಾಡೋರು ಇಲ್ಲಿಲ್ಲ.
ನಿಮ್ಮದು. ಯಾಕೆಂದರೆ ನಾವು ಯಾವಾಗ ನಿರಂತರವಾಗಿ ಇಲ್ಲಿ ನಾವು ಏನು ಕಾರ್ಯಕ್ರಮ ಮಾಡ್ತಾನೆ ಇದ್ದೀವಿ, ಜಿಲ್ಲಾ ಜಿಲ್ಲಾ ಜೆ ಡಿ ಎಸ್ ಇಂದ ತಾಲೂಕು ಜೆ ಡಿ ಎಸ್ ಇಂದ ನಾವು ಸಕ್ರಿಯವಾಗಿದ್ದೀವಿ. ತಪ್ಪು ಭಾವನೆ ಯಾಕೆ ಮಾಡಿಲ್ಲ ಸರ್? ಬೇಕಾದಷ್ಟು ಮಾಡಿದ್ವಲ್ಲ ನಾವು.
ನಾನು ಹೇಳಿದ್ದು ಒಂಬತ್ತನೇ ತಾರೀಕು ನಮ್ಮ ಜೆ ಡಿ ಎಸ್ ಕಾರ್ಯಕರ್ತರಿಗೆ, ಮುಖಂಡರಿಗೆ ವಿಶೇಷ ಮನವಿ ಏನು ಮಾಡ್ತಾ ಇದ್ದೀನಿ ಅಂದರೆ, ನಿಖಿಲ್ ಕುಮಾರಸ್ವಾಮಿ ಬರೋದ್ರಿಂದ ನಾವು ಯಾವ ರೀತಿ ಅವ್ರನ್ನ ಇಲ್ಲಿ ಬರ್ಮಾಡ್ಕೊಳ್ತೀವಿ, ಯಾವ ರೀತಿ ಸಂಘಟನೆ ಮಾಡ್ತಾ ಇದ್ದೀವಿ ಅಂತ ತೋರಿಸ್ಬೇಕಾದ್ರೆ ನಾಳೆ ನಾಳೆ ನಾವು ತೋರಿಸಿದ್ರೆ ನಾಳೆ ನಿಖಿಲ್ ಕುಮಾರಸ್ವಾಮಿ ಅವರೇ ಹೇಳ್ತಾರೆ ಒಳ್ಳೆ ಸಂಘಟನೆ ಇದೆ, ಜೆ ಡಿ ಎಸ್ ಕೊಟ್ಟರೆ ಗೆಲ್ಲೋದು ಅಂತ ನಿಖಿಲ್ ಕುಮಾರಸ್ವಾಮಿ ಕುಮಾರಸ್ವಾಮಿ ಅವ್ರಿಗೆ ಹೇಳ್ತಾರೆ, ದೊಡ್ಡವ್ರಿಗೆ ಹೇಳ್ತಾರೆ, ದೇವೇಗೌಡರಿಗೆ. ಆಗೆಲ್ಲ ಇದು ಮಾಡ್ತಾರೆ ಅಂತ ನಾನು ಅದನ್ನು ಮೊದಲೇ ತಮ್ಗೆ ಹೇಳಿದ್ದು. ನಮ್ಮ ಸಂಘಟನೆ ಏನಿದೆ, ಸಂಘಟನೆ ಯಾವ ರೀತಿ ಮಾಡ್ತೀವಿ ಅಂತ ನಾಳೆ ಮಾಡಿಸಿ ನಿಖಿಲ್ ಕುಮಾರಸ್ವಾಮಿ ತೋರಿಸಿ ಕಳಿಸಿದ್ರೆ ಅವರೇ ಕೇಳ್ತಾರೆ, ಟಿಕೆಟ್ ಕೊಡ್ರಿ ಯಾ ಇಲ್ಲಿ ಅಂತ ಹೇಳ್ತಾರೆ. ಅದೆಲ್ಲ ದೊಡ್ಡವ್ರದ್ದು, ಅದೆಲ್ಲ
ಸರ್, ಅದೆಲ್ಲ ಹೈಕಮಾಂಡ್ ಬಿಟ್ಟು ಸರ್. ಹೈಕಮಾಂಡ್ ಅಲ್ಲಿ ಏನು ಇದು ತೀರ್ಮಾನ ಮಾಡಿದ್ರೆ ನಾವು ಅದು ಪಾಲನೆ ಮಾಡ್ತೀವಿ.
ಅವರು
ಮೂರು ಸಾವಿರ ಜನ ಸೇರೋ ಒಂದು ನಿರೀಕ್ಷೆ ಇದೆ. ಈಗ ನಮ್ಮ ಏನು ಯುವ ಕಾರ್ಯಕರ್ತರು ಇರ್ಬೋದು ಮತ್ತೆ ಎಲ್ಲರೂ ಬಹಳ ಉತ್ಸಾಹವಾಗಿದ್ದಾರೆ. ಈಗ ನಾಳೆ ಗೌರಿಬಿದನೂರಿಂದ ನಾಳೆ ಹನ್ನೆರಡುವರೆ ಹೊರಟು ಕೋಶೆಟ್ಟಿಯಲ್ಲಿ ನಮ್ಮ ಗಡಿ ಮುಖಾಂತರ ಅಲ್ಲಿ ಅವ್ರನ್ನ ಸ್ವಾಗತ ಕೋರಿ ಅಲ್ಲಿಂದ ಬರಮಾಡಿಕೊಂಡು ತಿಪ್ಪೇನಹಳ್ಳಿ ಹತ್ರಗೆ ನಮ್ಮ ಈ ಭಾಗದೆಲ್ಲ ನಮ್ಮ ಬೈಕ್ ರ್ಯಾಲಿ ಬರೋದಕ್ಕೆ ನಮ್ಮ ಪಕ್ಷದ ನಿಷ್ಠಾವಂತರಿಗೆ ತಿಳಿಸಿ ತಿಳಿಸಿದ್ದೇವೆ. ಅಲ್ಲಿಗೆಲ್ಲ ಬೈ ಬೈಕ್ಗಳು ಬರ್ತವೆ. ಅಲ್ಲಿಂದ ನಾವು ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ಏನು ಬೈಕ್ ರ್ಯಾಲಿ ಮುಖಾಂತರ ಇಲ್ಲಿ ಸಿ ನಮ್ಮ ಬಿ ಬಿ ರಸ್ತೆ ಮುಖಾಂತರ ಇಲ್ಲಿ ಶ್ರೀದೇವಿ ಪ್ಯಾಲೇಸ್ ಕರ್ಕೊಂಡ್ಬಂದು ಇಲ್ಲಿ ಒಂದು ಕಾರ್ಯಕ್ರಮ ಮಾಡಿ ಮತ್ತು ಈಗೇನು ನಮ್ಮ ಸದಸ್ಯ ನೋಂದಣಿ ಅಭಿಯಾನ ಇದೆಯಲ್ಲ ಅದು ಮುಗಿಸ್ಕೊಂಡು ಅವ್ರು ಆಮೇಲೆ ಇಲ್ಲಿಂದ ಬೆಂಗಳೂರಿಗೆ ಹೋಗ್ತಾರೆ. ಹಾಗೆ ಎಲ್ಲರೂ ಬರ್ತೀವಿ ಅಂತೇಳಿ ಬಹಳ ಉತ್ಸಾಹವಾಗಿದ್ದಾರೆ. ಹೆಚ್ಚಿನ ಜನ ಸೇರ್ತಾರೆ ನಮ್ಮ ಈ ಸರಿ ನಮ್ಮ ಜೆ ಡಿ ಎಸ್ ಕಾರ್ಯಕ್ರಮಕ್ಕೆ.
ಆ ನಿರೀಕ್ಷೆ ನೀವೇ ಗೊತ್ತಾಗುತ್ತೆ. ನೀವು ನಾಳೆ ಬಂದರೆ ನೀವು ಅನ್ಕೊಂಡಿರ್ಬೋದು ಅವ್ರಿವ್ರು ಹೊರಟೋದ್ರು ಏನು ಅಂತ. ನಾವೇನು ಮುಖಂಡರಿದ್ದೀವಿ, ಇದು ಈ ಮುಖಂಡರು ನಾಳೆ ಎಷ್ಟು ಜನ ಯಾವ ರೀತಿ ಜನ ಸೇರ್ತಾರೆ ನಿಮಗೆ ನಾಳೆ ಗೊತ್ತಾಗುತ್ತೆ.
ಪ್ರವಾಸ ಕೈಗೊಂಡಿದ್ದು ಈ ಕಾರ್ಯಕ್ರಮವನ್ನು ಪತ್ರಿಕಾಗೋಷ್ಠಿ ಮುಖಾಂತರ ನಾವು ಮಾಧ್ಯಮ ಮಿತ್ರರಿಗೆ ತಿಳಿಯಪಡಿಸಲಿಕ್ಕೆ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಯಾಗಿ ಮಾಡಿ.